ಮಹಾತ್ಮಗಾಂಧಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಭಾವಚಿತ್ರದ ಮೆರವಣಿಗೆಯಲ್ಲಿ ಶಾಸಕ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್ ಭಾಗಿ. ಎಸ್ಆರ್ಕೆ ಪ್ರತಿಷ್ಠಾನ ಹಾಗೂ ಉಭಯ ತಾಲೂಕುಗಳಾದ ಹುನಗುಂದ ಇಳಕಲ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಅಕ್ಟೋಬರ್ ಎರಡರಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ನೂರ ಐವತ್ತೈದನೇ ಜನ್ಮದಿನಾಚರಣೆ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ನೂರ ಇಪ್ಪತ್ತನೇ ಜಯಂತಿಯ ಅಂಗವಾಗಿ ಇಳಕಲ್ ತಾಲೂಕಿನಲ್ಲಿ ಇಂದು ಮಹಾತ್ಮ ಗಾಂಧೀಜಿ ಹಾಗೂ ಶಾಸ್ತ್ರೀಜಿಯವರ ಭಾವಚಿತ್ರ ಮೆರವಣಿಗೆಯು ಬಸವೇಶ್ವರ ವೃತ್ತದಿಂದ ಆರಂಭಗೊಂಡು ಕನಕದಾಸ ವೃತ್ತ, ಬಸ್ಸ್ಟ್ಯಾಂಡ್, ಎಸ್ಆರ್ ಕಂಠಿ ವೃತ್ತದ ಮಾರ್ಗವಾಗಿ ಗಾಂಧಿ ಚೌಕನವರೆಗೂ ಮೆರವಣಿಗೆ ಸಾಗಿ ಬಂದ ದೃಶ್ಯ ನೋಡುಗರ ಕಣ್ಮನ ಸೆಳೆಯಿತು. ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಭಾವಚಿತ್ರಕ್ಕೆ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಅಧ್ಯಕ್ಷರು ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ್ ಹಾಗೂ ಪೂಜ್ಯ ಮಹಾಂತ ಶ್ರೀಗಳು ಪುಷ್ಪನಮನ ಸಲ್ಲಿಸುವುದರ ಮೂಲಕ ಜಯಂತಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ ವೆಂಕಟೇಶ ಸಾಕ, ಶರಣಪ್ಪ ಆಮದಿಹಾಳ, ಅರುಣ ಬಿಜ್ಜಲ್, ವಿಜಯಮಹಾಂತೇಶ ಗದ್ದನಕೇರಿ, ನಗರಸಭೆ ಪೌರಾಯುಕ್ತ ಶ್ರೀನಿವಾಸ ಜಾದವ್, ನಗರಸಭೆ ಅಧ್ಯಕ್ಷೆ ಸುಧಾರಾಣಿ ಸಂಗಮ, ಉಪಾಧ್ಯಕ್ಷೆ ಕಾಳಮ್ಮ ಜಕ್ಕಾ, ನಗರಸಭೆ ಸದಸ್ಯರು ರಾಘು ಚಿಂಚಮಿ, ಡಾಕ್ಟರ್ ಟಿಪ್ಪು, ವಿಠ್ಠಲ ಜಕ್ಕಾ, ಅಬ್ಬುಹಳ್ಳಿ, ಯಲ್ಲಪ್ಪ ರಾಜಾಪುರ್, ಮಲ್ಲು ಮಡಿವಾಳರ್, ಪಂಪಣ್ಣ ಮಾಗನೂರ್, ಮಹಾಂತಗೌಡ ಪಾಟೀಲ್ ಹಾಗೂ ಇನ್ನಿತರ ಮುಖಂಡರು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು.
ಅಮರ್ ರಹೇ, ಅಮರ್ ರಹೇ, ಗಾಂಧೀಜಿ ಅಮರ್ ರಹೇ.
ಗಾಂಧೀಜಿ ಅವರಿಗೆ, ಗಾಂಧೀಜಿ ಅವರಿಗೆ ವಂದೇ ವಂದೇ ವಂದೇ. बोलो भारत माता की, बोलो भारत माता की। अमर रहे, अमर रहे,
ಗಾಂಧೀಜಿ ಅಮರ್ ರಹೇ, ಗಾಂಧೀಜಿ ಅಮರ್ ರಹೇ.
अमर रहे, अमर रहे, बोलो भारत माता की, बोलो भारत माता की। ಗಾಂಧೀಜಿ ಅವರಿಗೆ ಗಾಂಧೀಜಿ ಅವರಿಗೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರಿಗೆ ವಂದೇ ವಂದೇ ಭಾರತ್ ಮಾತಾ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಭಾರತದ ಪ್ರಜೆಯಾದ ನಾನು
ಭಾರತದ ಪ್ರಜೆಯಾದ ನಾನು
ಮಹಾತ್ಮ ಗಾಂಧೀಜಿಯವರ
ಮಹಾತ್ಮ ಗಾಂಧೀಜಿಯವರ
ತತ್ವ ಸಿದ್ಧಾಂತಗಳಿಗೆ
ತತ್ವ ಸಿದ್ಧಾಂತಗಳಿಗೆ
ಬದ್ಧನಾಗಿದ್ದೇನೆ.
ಬದ್ಧನಾಗಿದ್ದೇನೆ.
ಸತ್ಯ, ಅಹಿಂಸೆ, ಸಮಾನತೆ, ಸಾಮರಸ್ಯ, ಸ್ವಚ್ಛತೆ ಮತ್ತು ಗ್ರಾಮ ಸ್ವರಾಜ್ಯದ
ಸತ್ಯ, ಅಹಿಂಸೆ, ಸಮಾನತೆ, ಸಾಮರಸ್ಯ, ಸ್ವಚ್ಛತೆ ಮತ್ತು ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಗೆ ನನ್ನನ್ನು ನಾನು
ಪರಿಕಲ್ಪನೆಗೆ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುತ್ತೇನೆ.
ಸಮರ್ಪಿಸಿಕೊಳ್ಳುತ್ತೇನೆ.
ನಮ್ಮ ಬೆಂಗಳೂರು ನಗರವನ್ನು ಸ್ವಚ್ಛ ಮಾಡಲು
ನಮ್ಮ ಬೆಂಗಳೂರು ನಗರವನ್ನು ಹಸಿರು ನಗರವನ್ನಾಗಿ ಮಾಡಲು
ಸದಾ ಶ್ರಮಿಸುತ್ತೇನೆ.
ಮಾನ್ಯ ಶಾಸಕರಿಗೆ ಸನ್ಮಾನ ಮಾಡುವ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ದಯವಿಟ್ಟು ಸನ್ಮಾನ ಸ್ವೀಕರಿಸಿ ಕೋರ್ತಾ ಇದ್ದಾರೆ.
ಹೆಂಗೋ ನಾವು ಗುಂಡಿನಾಗ ಸಾಯ್ಬಿಡ್ಬೋದಾಗಿತ್ತು. ಆದ್ರೆ ಭಾ- ಭಾರತ ದೇಶದವ್ರು ಹದಿನೆಂಟು ತಿಂಗಳು ಬದುಕಿಸ್ಬೋದು ಆಗ್ಲಿಲ್ಲಲ್ಲ ಅವ್ರಿಗೆ ಅಂತ. ಇಷ್ಟು ಚರ್ಚಿಲ್ ಏಕದಮ್ ಭಾವೋದ್ವೇಗ ಆಗ್ಬಿಟ್ರು, ಕಣ್ಣ ನೀರು ಹಾಕ್ಬಿಟ್ರು ಚರ್ಚಿಲ್. ಅಂತ ಅದ್ಭುತವಾದಂಥ ವ್ಯಕ್ತಿತ್ವ ಒಂದು ಅಂತ ತಿಳ್ಕೊಂಡೆ. ಅಂತ ಒಂದು ವ್ಯಕ್ತಿತ್ವ ಇದ್ದಂಥ ಮಹಾತ್ಮ ಗಾಂಧೀಜಿ ನಮ್ಮ ದೇಶದಲ್ಲಿ ಅವ್ರು ಹುಟ್ಟ್ಯಾರ ಅನ್ನೋದೇ ಒಂದು ನನ್ನ ಸೌಭಾಗ್ಯ. ಅವ್ರು ನಿಮಗೆ ಸತ್ಯಾನ್ವೇಷಣೆ ಅಂತ ತಿಳ್ಕೊಂಡು ಒಂದು ಪುಸ್ತಕದ ಆಟೋಬಯೋಗ್ರಫಿ ಐತಿ, ದಯವಿಟ್ಟು ಎಲ್ಲರೂ ಓದ್ರೆ ಅವ್ರ ಬಗ್ಗೆ ಭಯಂಕರ ಎಷ್ಟು ಪ್ರಾಮಾಣಿಕರಾದ್ರು ಅಂತಂದ್ರೆ ಅವರು ಅಷ್ಟು ಪ್ರಾಮಾಣಿಕತೆ ನಾವು ಯಾವ ಸಾಹಿತ್ಯದಲ್ಲಿ ಕಾಣ್ಲಿಕ್ಕೆ ಆಗಂಗಿಲ್ಲ. ಅಂತ ಚಲೋ ಪುಸ್ತಕ ಐತಿ. ಅದೇನು ಭಾಳ ಇಲ್ಲ, ಬರೀ ಇಪ್ಪತ್ತು ರೂಪಾಯಿ ಐತೆ ಅದು ಪುಸ್ತಕ. ಪುಸ್ತಕ ಪ್ರಾಧಿಕಾರದಿಂದ ಪ್ರಿಂಟ್ ಮಾಡ್ಯಾರ, ಲಕ್ಷ ಪ್ರತಿ ಪ್ರಿಂಟ್ ಮಾಡ್ಯಾರ. ಅದಕ್ಕೆ ನಿಮಗೆ ಯಾರಾದರೂ ಸಿಕ್ತಂದ್ರೆ ದಯವಿಟ್ಟು ಆ ಪುಸ್ತಕವನ್ನು ಎಲ್ಲರೂ ಓದ್ರಿ ಒಂದ್ಸಲ ಅಂತ ಹೇಳಿ ಇವತ್ತು ಈಗಾಗಲೇ ಸಮಯ ಆಯ್ತು. ಅದಕ್ಕೆ ದಯವಿಟ್ಟು ನಾನು ಬಿದರ್ಕುಂದಿ ಹೋಗ್ಬೇಕಾಯ್ತು. ತಮ್ಮಲ್ಲಿ ವಿನಂತಿಯನ್ನು ಕೇಳ್ಕೊಂಡು ಈ ಮಾತು ಮುಗಿಸ್ತೇನೆ.
ತಮ್ಮ ನೊಬೆಲ್ ಪ್ರಶಸ್ತಿಯನ್ನ ಮಹಾತ್ಮ ಗಾಂಧೀಜಿಯವರಿಗೆ ಅರ್ಪಿಸಿದರು. ಆ ನೊಬೆಲ್ ಶಾಂತಿ ಪ್ರಶಸ್ತಿಯ ಅಧ್ಯಕ್ಷರಿಗೆ ಒಬ್ಬರು ಕೇಳ್ತಾರ, ಗಾಂಧೀಜಿಯವ್ರಿಗೆ ಯಾಕೆ ಶಾಂತಿ ಪ್ರಶಸ್ತಿ, ಶಾಂತಿ ನೊಬೆಲ್ ಪ್ರಶಸ್ತಿ ಕೊಡ್ಲಿಲ್ಲ ಅಂತ. ಅವಾಗ ಅವರು ಹೇಳ್ತಾರ, ಆ ಆಯ್ಕೆ ಸಮಿತಿಯ ನೊಬೆಲ್ ಆಯ್ಕೆ ಸಮಿತಿಯ ಅಧ್ಯಕ್ಷರು ಹೇಳ್ತಾರ, ಆ ನೊಬೆಲ್ ಪ್ರಶಸ್ತಿಗಿಂತ ಗಾಂಧೀಜಿ ಮೇಲ್ಪಟ್ಟದವರಿದ್ರು, ಅದಕ್ಕೆ ಆ ಪ್ರಶಸ್ತಿ ಕೊಡಲಿಲ್ಲ. ಗಾಂಧೀಜಿಯ ನೊಬೆಲ್ ಪ್ರಶಸ್ತಿಯನ್ನು ಮೀರಿದ ವ್ಯಕ್ತಿತ್ವವನ್ನು ಹೊಂದಿದ್ರು. ಮತ್ತ ಮಹಾಮಹಿಮ ಲಾಲ್ ಬಹದ್ದೂರ್.